ವೀಕ್ಷಕರೇ ಎಲ್ಲರಿಗೂ ನಮಸ್ಕಾರಗಳು. Welcome to my channel. Bigg Boss Kannada season ಟ್ವೆಲ್ರ ಮನೆಗೆ ಎಂಟ್ರಿ ಕೊಟ್ಟಿದ್ದ ಮೊದಲ ದಿನವೇ ರಕ್ಷಿತಾ ಶೆಟ್ಟಿ ಅವರು ಎಲಿಮಿನೇಟ್ ಆಗಿ ಹೊರ ಹೋಗಿದ್ದರು. ಒಂದು ವಾರದ ನಂತರ ಮತ್ತೆ ದೊಡ್ಡ ಮನೆಗೆ ರೀ ಎಂಟ್ರಿ ಕೊಟ್ಟರು. ಆದರೆ ಇತ್ತೀಚೆಗೆ ಅಶ್ವಿನಿ ಗೌಡ, ಜಾಹ್ನವಿ ರಕ್ಷಿತಾ ಶೆಟ್ಟಿಯ ಪರ್ಸನಲ್ ಆಗಿ ಟಾರ್ಗೆಟ್ ಮಾಡಿ ವೀಕ್ಷಕರ ಕೆಂಗಣ್ಣಿಗೆ ಗುರಿಯಾಗಿದ್ದಾರೆ. ಇದೀಗ ಮನೆಯಲ್ಲಿ ರಕ್ಷಿತಾ ಶೆಟ್ಟಿ ಮೇಲಾದ ದಬ್ಬಾಳಿಕೆ ಮತ್ತು ಮಂಜು ಭಾಷಿಣಿ ಅವರು ತಮ್ಮ ಬೇಸರವನ್ನು ಹೊರಹಾಕಿದ್ದಾರೆ. ಇವತ್ತಿಗೂ ಗಿಲ್ಟ್ ಕಾಡ್ತಿದೆ, ಹೊಟ್ಟೆ ಉರಿದೋಯ್ತು, ಆ ಹುಡುಗಿದು ಏನೂ ತಪ್ಪಿಲ್ಲ. ಅಶ್ವಿನಿ ಗೌಡ ಹಾಗೂ ಜಾಹ್ನವಿ ಎಷ್ಟು ಮ್ಯಾನಿಪ್ಯುಲೇಟ್ ಮಾಡಿದ್ರು ಅಂದ್ರೆ ರಕ್ಷಿತಾಗೆ ನಿದ್ದೆ ಬರಲ್ಲ. ಬಾಂಬೆ ಲೈಫ್ ಕಂಡಿರುವವಳು ಯಾರ ಯಾರದ್ದೋ ಏನೋ ಬ್ಯಾಕ್ಗ್ರೌಂಡ್ ಇರುತ್ತೆ, ಅದು ನಮಗೆ ಬೇಡ. ನಿದ್ದೆಗೆ ತೊಂದರೆ ಆಗ್ತಿದ್ಯಾ ಕೂತುಕೊಂಡು ಸಮಾಧಾನಕರವಾಗಿ ಕೇಳಬಹುದಿತ್ತು. ಒಂಟಿಗಳ ರೂಮ್ ಬೇರೆ ಇತ್ತು. ಇವರು ಏನೇ ಕಂಟೆಂಟ್ ಕೊಡಬೇಕು ಅಂತ ಪ್ಲಾನ್ ಮಾಡಿದ್ದಾರೆ, ಇದು ಯಾವುದು ನನಗೆ ಗೊತ್ತಿಲ್ಲ. ಯಾವಾಗಲೂ ನಗು ನಗುತ್ತಾ ಇದ್ದ ರಕ್ಷಿತಾ ಅವತ್ತು ಫುಲ್ ಸಪ್ಪೆ ಮುಖ ಹಾಕೊಂಡು ಕೂತಿದ್ದಳು ರಕ್ಷ ಎಂದು ರಕ್ಷಿತಾ ಮೇಲಾದ ದಬ್ಬಾಳಿಕೆ ಬಗ್ಗೆ ಮಂಜು ಭಾಷಿಣಿ ಮಾಧ್ಯಮಗಳ ಜೊತೆ ಮಾತನಾಡಿದ್ದಾರೆ. ಅವಳು ಹಂಗಲ್ಲ ಹಿಂಗೆ ಅಂತ ಅಶ್ವಿನಿ ಗೌಡ ಮತ್ತು ಜಾಹ್ನವಿ ರಕ್ಷಿತಾ ಶೆಟ್ಟಿ ಬಗ್ಗೆ ನನ್ನ ಹತ್ತಿರ ಮ್ಯಾನಿಪ್ಯುಲೇಟ್ ಮಾಡೋಕೆ ಬಂದರು. ನಾವು ಅವಳನ್ನು ಮೊದಲು ಪುಟ್ಟ ಕಂದ ಅಂತ ಕರೆದಿದ್ದೆವು. ಇವಾಗ ನೀವು ಅಂತಿದ್ದೀರಾ, ನೀವು ಒಂದು ದಿನ ತಿಂತೀರಾ ನೋಡಿ, ನಾವು ಅವಳು ಮಾಡಿದ ಊಟ ತಿಂದಿಲ್ಲ ಅಂದ್ರು ಎಂದರು ಮಂಜು ಭಾಷಿಣಿ. ರಕ್ಷಿತಾ ಅವತ್ತು ಎಲ್ರಿಗೂ ಅನ್ನ ಮತ್ತು ದಾಲ್ ಮಾಡಿದ್ರು, ಆದರೆ ಇವರು ತಿಂದಿಲ್ಲ. ಯಾಕೆ ತಿಂದಿಲ್ಲ ಅಂತ ನಾನು ಕೇಳಿದೆ. ಇಲ್ಲ, ರಕ್ಷಿತಾ ತುಂಬಾ ಕೊಳಕು, ತಲೆಯೆಲ್ಲ ಕೆರೆದುಕೊಂಡು ಅದೇ ಕೈಯಲ್ಲಿ ಅಡುಗೆ ಮಾಡ್ತಾಳೆ, ಅಸಹ್ಯ ಆಗುತ್ತೆ ಅಂತ ಅಶ್ವಿನಿ ಗೌಡ ಜಾಹ್ನವಿಗೆ ಹೇಳಿದ್ರು. ಅದೇ ಹುಡುಗಿಗೆ ಫ್ರೈ ಎಲ್ಲ ಮಾಡುವಾಗ ಚೆನ್ನಾಗಿ ಚಪ್ಪರಿಸಿಕೊಂಡು ತಿಂದ್ರಲ್ಲ, ಆಗ ತಲೆಯಲ್ಲಿ ಬುದ್ಧಿ ಇರಲಿಲ್ವಾ? ಇಂತಹ ಮಾತುಗಳನ್ನು ನಾನು ಮಾತನಾಡುವವಳು ಅಲ್ಲ. ಆದರೆ ಅಲ್ಲಿ ಒಂದು ಹುಡುಗಿಗೆ ಅನ್ಯಾಯ ಆಗಿದೆ. ನಿಮ್ಮ ಹತ್ತಿರ ಹೆಸರು ಇರಬಹುದು, ಹಣ ಬಲ ಇರಬಹುದು, ಗುಣ ಬಲ ಇಲ್ಲ ಅಂತಂದ್ರೆ ಅದೆಲ್ಲ ಯಾಕೆ ಎಂದಿದ್ದಾರೆ ಮಂಜು ಭಾಷಿಣಿ. ನಾನು ಹೆಣ್ಣು ಮಕ್ಕಳ ಪರವಾಗಿ ನಿಲ್ತೀನಿ ಅಂತ ಹೇಳ್ತಿದ್ದೀರಾ, ಒಂದು ಹೆಣ್ಣು ಮಗುವನ್ನೇ ಹೀಯಾಳಿಸುತ್ತಿದ್ದೀರಾ, ಹೆಣ್ಣು ಮಗುವನ್ನೇ ಟಾರ್ಗೆಟ್ ಮಾಡ್ತಿದ್ದೀರಾ, ರಾಶಿಕಾಳನ್ನು ಟಾರ್ಗೆಟ್ ಮಾಡಿದ್ದೀರಿ, ಅಶ್ವಿನಿಗೆ ನಿದ್ದೇನೆ ಯೋ ನಿಂದೇನೆ ಯೋಗ್ಯತೆ, you are my foot ಅಂತೆಲ್ಲ ಬೈದಿದ್ದಾರೆ ಎಂದು ಮಂಜು ಭಾಷಿಣಿಯವರು ಅವರು ಪ್ರೆಸ್ ಮೀಟಲ್ಲಿ ಅವರ ದುಃಖವನ್ನು ಹೊರ ಹಾಕಿದ್ದಾರೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಏನೆಂದು ಕಮೆಂಟ್ ಮೂಲಕ ತಿಳಿಸಿ ಸ್ನೇಹಿತರೆ. ಎಲ್ಲರಿಗೂ ಧನ್ಯವಾದಗಳು.